Hi friends, welcome back to Asha's Plants and Flowers YouTube channel. ಇವತ್ತಿನ ವಿಡಿಯೋನಲ್ಲಿ ಕರಿಬೇವಿನ ಗಿಡದ ಬಗ್ಗೆ ಸಂಪೂರ್ಣವಾದಂಥ ವಿವರಣೆಯನ್ನು ಕೊಡ್ತಾ ಇದ್ದೀನಿ. ಇದನ್ನು ಯಾವಾಗ ರೀಪಾಟ್ ಮಾಡಬೇಕು, ಯಾವ ರೀತಿ ರೀಪಾಟ್ ಮಾಡಬೇಕು, ಪ್ರೂನಿಂಗ್ ಮಾಡಬೇಕಾ ಬೇಡವಾ, ಇದರ ರೂಟ್ ಬೌಂಡ್ ಆಗಿದ್ದರೆ ರೂಟ್ ಪ್ರೂನಿಂಗ್ ಮಾಡಬೇಕಾ, ರೂಟ್ ಪ್ರೂನಿಂಗ್ ಮಾಡಿದರೆ ಏನೆಲ್ಲ ಉಪಯೋಗಗಳಿದೆ, ಏನೆಲ್ಲ ಸೈಡ್ ಎಫೆಕ್ಟ್ ಇದೆ, ಇದಕ್ಕೆ ಯಾವ ರೀತಿ ಸಾಯಿಲ್ ಮಿಕ್ಸ್ಚರ್ ಇರಬೇಕು, ಜೊತೆಗೆ ಇದರಲ್ಲಿ ಈ ರೀತಿ ಹೂಗಳು ಬೀಜಗಳು ಬರ್ತಾ ಇದ್ದರೆ ಏನೆಲ್ಲ ಕೆಲಸವನ್ನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಕರಿಬೇವು ಇದು ಆ್ಯಕ್ಚುಲಿ ಪಾಟಲ್ಲಿ ಬೆಳೆಯುವಂಥ ಗಿಡನೇ ಅಲ್ಲ, ಆದರೆ ನಮ್ಮಂಥ ಗಾರ್ಡನರ್ಸ್ ಹುಚ್ಚು ಹೇಗಿದೆ ಅಂತಂದರೆ ನಾವು ಇದನ್ನು ಪಾಟ್ನಲ್ಲೇ ಬೆಳೆಯೋದಕ್ಕೆ ಇಷ್ಟಪಡ್ತೀವಿ. ನೋಡಿ, ಈ ರೀತಿ ಪಾಟ್ನಲ್ಲಿ ಬೆಳೆದಾಗ ಇದು ಸೀಸನ್ಗೆ ತಕ್ಕಂತೆ ಡಾರ್ಮೆನ್ಸಿಗೆ ಒಳಗಾಗತ್ತೆ. ಅದರ ಸೀಸನ್ ಶುರು ಆದ ನಂತರ ಈ ರೀತಿ ಇದರಲ್ಲಿ ಹೂಗಳು ಹಾಗೂ ಬೀಜಗಳು ರೆಡಿಯಾಗೋದಕ್ಕೆ ಶುರು ಆಗುತ್ತೆ. ಆದರೆ ನನ್ನ ಪ್ರಕಾರ ಪಾಟ್ನಲ್ಲಿದ್ದಾಗ ಕೆಲವೊಮ್ಮೆ ಈ ಬೀಜಗಳು ಕಾಯಿಯಾಗಿ ಪರಿವರ್ತನೆ ಆಗಲ್ಲ, ಇವು ಇಲ್ಲೇ ಕೆಲವೊಮ್ಮೆ ಡ್ರಾಪ್ ಆಗಿ ಉದುರೋಗುತ್ತೆ. ನೋಡಿ, ಈ ರೀತಿ ನಾನು ಇದನ್ನು 15 ಇಂಚಿನ ಒಂದು ಬಕೆಟ್ನಲ್ಲಿ ನೆಟ್ಟಿದ್ದೀನಿ. ಇದು ಇವಾಗ ಇದರ ಗ್ರೋತ್ ಪೀರಿಯಡ್ ಶುರು ಆಗಿದೆ. ಇದನ್ನು ರೀಪಾಟ್ ಮಾಡಲೇಬೇಕು. ಯಾಕಂತಂದರೆ ಇದನ್ನು ನಾನು 2ರಿಂದ 2.5 ವರ್ಷ ಆಯಿತು ಇದನ್ನು ರೀಪಾಟ್ ಮಾಡೇ ಇಲ್ಲ. ಹೀಗಿರುವಾಗ ಇದನ್ನು ರೀಪಾಟ್ ಮಾಡಬೇಕಾದ್ರೆ ನಾವೇನು ಮಾಡಬೇಕು, ಮೊದಲು ಇದರಲ್ಲಿ ಒಂದೆರಡು ದಿನ ನೀರು ಹಾಕೋದನ್ನು ನಿಲ್ಲಿಸ್ಬಿಡಿ. ಇದರಿಂದ ಮಣ್ಣು ಸ್ವಲ್ಪ ಗಟ್ಟಿಯಾಗಿ ಸೈಡಲ್ಲಿ ಪಾಟನ್ನು ಬಿಟ್ಕೊಳ್ಳುತ್ತೆ. ಆವಾಗ ನೀವು ಈಸಿಯಾಗಿ ಸ್ವಲ್ಪ ಈ ಪಾಟನ್ನು ಪ್ರೆಸ್ ಮಾಡಿದ ನಂತರ ಗಿಡ ಏನಾಗುತ್ತೆ ಅಂತಂದರೆ ಬೇರಿನ ಸಮೇತ ಹೊರಗಡೆ ಬಂದುಬಿಡುತ್ತೆ. ಇನ್ನೊಂದೇನು ಅಂತಂದರೆ ಇದರ ರೂಟ್ ಪ್ರೂನಿಂಗ್ ಮಾಡಬೇಕಾ ಬೇಡವಾ? ಇದರ ರೂಟ್ ಪ್ರೂನಿಂಗ್ ಮಾಡೋದಾದರೆ ಒಂದು ವಿಷಯ ಗಮನದಲ್ಲಿಟ್ಕೊಳ್ಳಿ, ಇದಕ್ಕೆ ರೂಟ್ ಬೌಂಡ್ ಆಗಬೇಕು ಅಂತ ತುಂಬ ಇಷ್ಟ. ತುಂಬ ಗಿಡಗಳು, ಈ ಹಲವಾರು ಗಿಡಗಳು, ಗುಲಾಬಿ ಹೂವು, ದಾಸವಾಳ ಹೂವು, ಮಲ್ಲಿಗೆ ಗಿಡ, ಇವುಗಳಿಗೆಲ್ಲ ನಾವು ರೂಟ್ ಪ್ರೂನಿಂಗ್ ಮಾಡ್ತೀವಿ. ಗಿಡದ ತುಂಬ ಈ ಮಣ್ಣು ಖಾಲಿಯಾಗಿ ಕೇವಲ ಅದರಲ್ಲಿ ರೂಟ್ಸ್ ಮಾತ್ರ, ಬೇರುಗಳು ಮಾತ್ರ ಆವರಿಸ್ಕೊಂಡಿದ್ರೆ ನಾವು ಅವಾಗ ಏನು ಮಾಡ್ತೀವಿ, ಒಂದು 60% ಬೇರುಗಳನ್ನು ಕಟ್ ಮಾಡಿ ತೆಗಿತೀವಿ. ನೀವು ನನ್ನ ಹಿಂದಿನ ವಿಡಿಯೋ ಮಲ್ಲಿಗೆ ಗುಲಾಬಿ ಹೂ ನೋಡಿದರೆ ನಿಮಗೆ ಅರ್ಥ ಆಗಿರ್ಬೋದು. ಆದರೆ ಈ ಕರಿಬೇವಿನ ಗಿಡಕ್ಕೆ ಹಾಗಲ್ಲ, ಇದಕ್ಕೆ ರೂಟ್ ಬೌಂಡ್ ಆಗೋದಂದರೆ ತುಂಬ ಇಷ್ಟ. ಆವಾಗಲೇ ಇದು ಚೆನ್ನಾಗಿ ಬೆಳೆಯುತ್ತೆ, ಚೆನ್ನಾಗಿ ಎಲೆಗಳನ್ನು ನಮಗೆ ಉತ್ಪತ್ತಿ ಮಾಡಿ ಅಂತಂದರೆ ಎಲೆಗಳು ಇದರಲ್ಲಿ ಬರುತ್ತೆ. ಹೀಗಿರುವಾಗ ನಾವು ಇದನ್ನು ರೂಟ್ ಪ್ರೂನಿಂಗ್ ಮಾಡ್ದೇ ಯಾವ ರೀತಿ ರೀಪಾಟ್ ಮಾಡಬೇಕು ಅಂತಂದರೆ, ಸೈಡಲ್ಲಿರುವಂಥ ಮಣ್ಣನ್ನು ನೀವು ಸಾಧ್ಯವಾದಷ್ಟು ರಿಮೂವ್ ಮಾಡಿ ತೆಗೆದಾಕ್ಬಿಡಿ. ರೂಟ್ಸ್ ಈ ರೀತಿ ಮಣ್ಣು ತೆಗಿಬೇಕಾದ್ರೆ ಸ್ವಲ್ಪ ಸ್ವಲ್ಪ ರೂಟ್ಸ್ ಬೇರುಗಳು ಹೋದರೆ ಅಡ್ಡಿ ಇಲ್ಲ, ಆದರೆ ಕಂಪ್ಲೀಟಾಗಿ ಕಟ್ಟರ್ನಿಂದ ಪ್ರೂನರ್ನಿಂದ ಬೇರುಗಳನ್ನು ಪ್ರೂನಿಂಗ್ ಮಾಡಬೇಡಿ. ನೋಡಿ, ನನ್ನ ಒಂದು ಕರಿಬೇವಿನ ಗಿಡದಲ್ಲಿ ಮಣ್ಣು ಎಷ್ಟು ಹೆಲ್ದಿಯಾಗಿದೆ ಅಂತಂದರೆ ಇದರಲ್ಲಿ ಸಾಕಷ್ಟು ಎರೆಹುಳುಗಳಿದ್ದಾವೆ. ಈ ರೀತಿ ಎರೆಹುಳುಗಳಿದ್ದಾಗ ನಿಮ್ಮ ಒಂದು ಮಣ್ಣು ಹೆಲ್ದಿಯಾಗಿದೆ ಅಂತ ಅರ್ಥ.
ಮಣ್ಣು ಆರೋಗ್ಯಕರವಾಗಿದ್ದು ಅದರಲ್ಲಿ ಯಾವುದೇ ರೀತಿ ಕೆಮಿಕಲ್ಸ್ ಅಂತಂದರೆ ರಾಸಾಯನಿಕ ಫರ್ಟಿಲೈಸರ್ ಯೂಸ್ ಮಾಡಿಲ್ಲ ಅಂದಾಗ ಮಾತ್ರ ಈ ಒಂದು ಎರೆಹುಳುಗಳು ಆ ಒಂದು ಮಣ್ಣಿನಲ್ಲಿ ಹುಟ್ಕೊಳ್ಳುತ್ತೆ. ಇನ್ನೊಂದೇನು ಅಂತಂದರೆ ಇದನ್ನು ನಾವು ಎಡಿಬಲ್ ಅಂತಂದರೆ ಆಹಾರದಲ್ಲಿ ಸೇವನೆ ಮಾಡೋದ್ರಿಂದ ಇದಕ್ಕೆ ಯಾವುದೇ ರೀತಿಯ ಕೆಮಿಕಲ್ ಫರ್ಟಿಲೈಸರ್ ಯೂಸ್ ಮಾಡಲೇಬೇಡಿ. ಇದಕ್ಕೆ ಹೆಚ್ಚು ಗೊಬ್ಬರ ಹಾಕಬೇಕು ಅಂತ ಏನಿಲ್ಲ, ಹೆಚ್ಚು ಫೀಡಿಂಗ್ ಬೇಕು ಅಂತ ಏನಿಲ್ಲ. ಇದಕ್ಕೆ ನಾವು ತಿಂಗಳಿಗೊಮ್ಮೆ ಒಂದು ಸ್ವಲ್ಪ ಕಂಪೋಸ್ಟ್ ಹಾಕಿದರೂ ಕೂಡ ತುಂಬ ಚೆನ್ನಾಗಿ ಇದು ಬೆಳೆಯುತ್ತೆ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ನೈಟ್ರೋಜನ್ ರಿಚ್ ಫರ್ಟಿಲೈಸರ್. ಹಾಗಾಗಿ ಇದಕ್ಕೆ ಪೊಟ್ಯಾಷಿಯಂ, ಫಾಸ್ಫರಸ್ ಅದೆಲ್ಲ ಬೇಕಾಗೇ ಇಲ್ಲ. ಹಾಗಾಗಿ ನಾವೇನು ಮಾಡ್ಬೋದು, ಇದನ್ನು ತುಂಬ ಒಂದು ಈಸಿಯಾಗಿ ಇದನ್ನು ಗಿಡವನ್ನು ನಾವು ಪಾಟ್ನಲ್ಲಿ ಬೆಳೆಸ್ಕೊಳ್ಬೋದು. ನೋಡಿ, ಇದರಲ್ಲಿ ಇಷ್ಟೇ ಬೇರುಗಳು ಬಂದಿದೆ. ಹಾಗಾಗಿ ನಾನು ಇದರ ಮೇಲ್ಗಡೆ ಇರುವಂಥ ಮಣ್ಣನ್ನು ಸ್ವಲ್ಪ ಹಾಗೆ ಬಿಡ್ತಾ ಇದ್ದೀನಿ, ಕಂಪ್ಲೀಟ್ ಮಣ್ಣು ತೆಗಿತಾ ಇಲ್ಲ. ಸ್ವಲ್ಪ ಮಣ್ಣನ್ನು ಬಿಟ್ಟು ನಾನು ಏನು ಮಾಡ್ತಾ ಇದ್ದೀನಿ, ಕೆಳಗಡೆ ಇರುವಂಥ ಬೇರನ್ನು ಮಾತ್ರ ಮಣ್ಣನ್ನು ಲೂಸ್ ಮಾಡ್ಕೊಂಡ್ಬಿಟ್ಟು ಆ ಒಂದು ಈ ಕರಿಬೇವಿನ ಗಿಡವನ್ನು ರೀಪಾಟ್ ಮಾಡ್ತಾ ಇದ್ದೀನಿ. ನಿಮ್ಮ ಗಿಡದಲ್ಲೂ ಈ ರೀತಿ ಹೂಗಳು ಬಂದಿದೆ, ಇದನ್ನು ಪ್ರೂನಿಂಗ್ ಮಾಡಬೇಕಾ ಬೇಡವಾ ಅಂತ ನಿಮ್ಮ ಮೈಂಡಲ್ಲಿ ಏನಾದರೂ ಇದೆ, ಯಾವುದೇ ರೀತಿ ಭಯ ಪಡಬೇಡಿ. ಇವಾಗ ಇದರ ಗ್ರೋತ್ ಸೀಸನ್, ಇದರ ಒಂದು ಬೆಳವಣಿಗೆ ಒಂದು ಟೈಮ್ ಶುರುವಾಗಿರೋದ್ರಿಂದ ಇವಾಗಲೇ ನೀವು ಇದನ್ನು ರೂಟ್ ಬೌಂಡ್ ಆಗಿದ್ದರೆ ಅಥವಾ ಇದನ್ನು ಬೇರೆ ಪಾಟಿಗೆ ಶಿಫ್ಟ್ ಮಾಡಬೇಕಾಗಿದೆ, ಇದರ Hard pruning ಮಾಡಬೇಕಾಗಿದೆ ಅಂತಂದರೆ ಇದು ಬೆಸ್ಟ್ ಟೈಮ್. ಯಾಕಂತಂದರೆ ಇನ್ನು ಮುಂದೆ ಅಂತಂದರೆ ಮಾರ್ಚ್ನಿಂದ ಇದರಲ್ಲಿ ತುಂಬ ಚೆನ್ನಾಗಿ ಬೆಳವಣಿಗೆ ಶುರು ಆಗುತ್ತೆ. ಹಾಗಾಗಿ ನಾನಿಲ್ಲಿ ಇವತ್ತು ರೀಪಾಟ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಒಂದು ಅರ್ಧ ಕೆ ಜಿಯಿಂದ ಹತ್ರ ಹತ್ರ 1 ಕೆ ಜಿನೇ ಕಂಪೋಸ್ಟನ್ನು ತೊಗೊಂಡಿದ್ದೀನಿ. ನಾನು ಇದಕ್ಕೆ ಸುಮಾರು ದಿನಗಳಿಂದ, ಯಾಕಂತಂದರೆ ಈ 3 ತಿಂಗಳಲ್ಲಿ ಅಕ್ಟೋಬರ್, ನವಂಬರ್, ಡಿಸೆಂಬರ್ವರೆಗೂ ಇದು ಡಾರ್ಮೆನ್ಸಿನಲ್ಲಿತ್ತು. ನಾನು ಹಿಂದೆ ಒಂದು ವಿಡಿಯೋ ಮಾಡಿದಾಗ ತೋರಿಸಿದ್ದೆ ಕರಿಬೇವಿನ ಗಿಡವನ್ನು ಯಾವ ರೀತಿ ಆರೈಕೆ ಮಾಡಬೇಕು ಅಂತ. ಆವಾಗ ಆ ಗಿಡ ಹೇಗಿತ್ತು, ಅದೇ ಗಿಡ ಇದು. ಇದರಲ್ಲಿ ಎಷ್ಟು ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ಹಾಗಾಗಿ ನಾವು ಇವಾಗ ಇದಕ್ಕೆ ರೀಪಾಟ್ ಮಾಡಬೇಕಾದ್ರೆ ಚೆನ್ನಾಗಿ ಇದರಲ್ಲಿ ಕಂಪೋಸ್ಟನ್ನು ಹಾಕಬೇಕು. ಸಾಯಿಲ್ ಮಿಕ್ಸ್ಚರಲ್ಲಿ ನಾನು ಮರಳು, ಮಣ್ಣು ಹಾಗೂ ಭತ್ತದ ಹೊಟ್ಟು ಜೊತೆಗೆ ಸ್ವಲ್ಪ ಬೇವಿನ ಹಿಂಡಿಯನ್ನು ತೊಗೊಂಡಿದ್ದೀನಿ. ನಾನು ಇದರಲ್ಲಿ ಯಾವುದೇ ರೀತಿಯ ಫಂಗಿಸೈಡ್ ಅಥವಾ ಕೆಮಿಕಲ್ ಪೆಸ್ಟಿಸೈಡನ್ನು ಯೂಸ್ ಮಾಡ್ತಾ ಇಲ್ಲ. ಯಾಕಂತಂದರೆ ಇದನ್ನು ನಾವು ಅಡಿಗೆಯಲ್ಲಿ ಬಳಸ್ತಾ ಇರ್ತೀವಿ. ಹಾಗಾಗಿ ಇದಕ್ಕೆ ಒಂದು ಒಳ್ಳೆಯ ಆರೋಗ್ಯಯುತ ಮಣ್ಣನ್ನು ರೆಡಿ ಮಾಡ್ಕೊಂಡ್ಬಿಟ್ಟು, ಇನ್ನೊಂದೇನು ಅಂತಂದರೆ ಇದಕ್ಕೆ ಯಾವುದೇ ರೀತಿ ಹೆಚ್ಚಿನ ಒಂದು ವಸ್ತುಗಳನ್ನು ಹಾಕಬೇಕು ಅಂತ ಇಲ್ಲ. ಕೇವಲ ಕಂಪೋಸ್ಟ್ ಹಾಗೂ ಬೇವಿನ ಹಿಂಡಿಯನ್ನು ಹಾಕಿದರೂ ಇದಕ್ಕೆ ಸಾಕಾಗತ್ತೆ ಫರ್ಟಿಲೈಸರ್ ರೂಪದಲ್ಲಿ. ಆದರೆ ಮಣ್ಣಿನ ಮಿಶ್ರಣಕ್ಕಾಗಿ ನಾವು ಏನು ಮಾಡಬೇಕು, ಭತ್ತದ ಹೊಟ್ಟು ಇಲ್ಲ ಅಂತಂದರೆ ನೀವು ಇದರಲ್ಲಿ ಕೋಕೋಪೀಟ್ ಹಾಕ್ಕೊಳ್ಬೋದು. ಜೊತೆಗೆ ಸ್ವಲ್ಪ ಮರಳನ್ನು ಹಾಕಲೇಬೇಕು. ಮರಳು ಯಾಕೆ ಹಾಕಬೇಕು ಅಂತಂದರೆ ಮುಂದೆ ಬರುವಂಥ ಮಳೆಗಾಲದಲ್ಲಿ ಇದರಲ್ಲಿ ಹೆಚ್ಚಿಗೆ ನೀರು ನಿಂತ್ಕೊಳ್ಬಾರ್ದು, ಹರಿದೋಗಬೇಕು ಅಂತಂದರೆ ನಾವು ಸ್ವಲ್ಪ ಮರಳನ್ನು ಹಾಕಲೇಬೇಕು. ಇದೆಲ್ಲ ಮಿಕ್ಸ್ಚರನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲಿವರೆಗೂ ಅದು ರೂಟ್ ಬೌಲ್ ಇತ್ತು ಅಲ್ಲಿವರೆಗೆ ಮಾತ್ರ ಮಣ್ಣನ್ನು ಫಿಲ್ ಮಾಡಿ ಚೆನ್ನಾಗಿ ಇದನ್ನು ಪ್ರೆಸ್ ಮಾಡಿ ಮಾಡಿ ನೀವೇನು ಮಾಡಬೇಕು, ಈ ಗಿಡವನ್ನು ಸೆಟ್ ಮಾಡಬೇಕು. ಸೆಂಟ್ರಲ್ಲಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಪ್ರೆಸ್ ಮಾಡಿ ಸೆಟ್ ಮಾಡಿದ ನಂತರ ಈ ಗಿಡಕ್ಕೆ ನೀವು 1 ತಿಂಗಳವರೆಗೆ ಯಾವುದೇ ರೀತಿ ಫರ್ಟಿಲೈಸರನ್ನು ಹಾಕುವ ಅವಶ್ಯಕತೆ ಇಲ್ಲ.
ಅಲ್ಲಿವರೆಗೂ ಇದಕ್ಕೆ ಇದು ಸಾಕಾಗತ್ತೆ. ಆ ನಂತರ ಒಂದು ತಿಂಗಳ ನಂತರ ಮತ್ತೆ ಯಾವ ಫರ್ಟಿಲೈಸರ್ ಹಾಕಬೇಕು ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ. ನೋಡಿ, ರೀಪಾಟ್ ಮಾಡಿದ ನಂತರ ನಾನಿಲ್ಲಿ ಒಂದು ಲಿಕ್ವಿಡ್ ಫರ್ಟಿಲೈಸರನ್ನು ಹಾಕ್ತಾ ಇದ್ದೀನಿ. ಇದನ್ನು ಲಿಕ್ವಿಡ್ ಫರ್ಟಿಲೈಸರ್ ಅನ್ನೋದಕ್ಕಿಂತ ಇದಕ್ಕೆ ಸದ್ಯಕ್ಕೆ ಬೇಕಾಗಿರುವಂಥ ಒಂದು ಟಾನಿಕ್ ಅಂತಲೇ ಹೇಳ್ಬೋದು. ಇದು ಯಾವುದು ಅಂತಂದರೆ, ಒಂದು ಅರ್ಧ ಚಮಚದಷ್ಟು ಕಾಫಿ ಪೌಡ್ರನ್ನು ನಾನು ಒಂದು ದಿನ ನೆನೆಯೋದಕ್ಕೆ ಇಟ್ಟಿದ್ದೆ. ಅದರಲ್ಲಿ ಒಂದು 10 ನಿಮಿಷಕ್ಕೂ ಮುಂಚೆ ನಾನು ಸ್ವಲ್ಪ ಏನು ಮಾಡಿದ್ದೀನಿ, ಒಂದು ಚಮಚದಷ್ಟು ಎಪ್ಸಮ್ ಸಾಲ್ಟನ್ನು ಹಾಕಿದ್ದೀನಿ. ಇವೆರಡನ್ನು ಹಾಕೋ ಉದ್ದೇಶ ಏನು ಅಂತಂದರೆ, ಈ ಗಿಡಕ್ಕೆ ಟ್ರಾನ್ಸ್ಪ್ಲಾಂಟಿಂಗ್ ಶಾಕ್ ಉಂಟಾಗಲ್ಲ. ಜೊತೆಗೆ ಈ ಒಂದು ಕಾಫಿ ಪೌಡರ್ ಹಾಕೋದ್ರಿಂದ ಅದರಲ್ಲಿ ನೈಟ್ರೋಜನ್ ತುಂಬ ಇದೆ. ನೈಟ್ರೋಜನ್ ಇರೋದ್ರಿಂದ ತಕ್ಷಣ ಬೇರುಗಳಿಗೆ ಈ ಒಂದು ನೈಟ್ರೋಜನ್ ಸಿಗೋದ್ರಿಂದ ಬೇಗ ಗಿಡಗಳು ಚಿಗುರೊಡೆಯೋದಕ್ಕೆ ಇದು ಸಹಾಯ ಮಾಡುತ್ತೆ. ಗಿಡಗಳಲ್ಲಿ ಏನಾಗುತ್ತೆ ಅಂತಂದರೆ, ಈ ಒಂದು ಇದರ ಎಲೆಯನ್ನು ನಾವು ಯೂಸ್ ಮಾಡೋದ್ರಿಂದ ಆ ಎಲೆಯಲ್ಲಿ ಎಷ್ಟು ವಾಸನೆ ಚೆನ್ನಾಗಿರುತ್ತೋ ಆವಾಗ ಆ ಗಿಡ ಹಾಗೂ ಆ ಒಂದು ಗಿಡದ ಎಲೆಗಳನ್ನು ಆಹಾರದಲ್ಲಿ ಯೂಸ್ ಮಾಡೋದಕ್ಕೂ ಕೂಡ ಚೆನ್ನಾಗಿ ನಮಗೆ ಖುಷಿ ಅನಿಸುತ್ತೆ. ಹಾಗಾಗಿ ನಾವೇನು ಮಾಡ್ಬೋದು, ಈ ಒಂದು ಟೀ ಪೌಡ್ರ್ ಅಥವಾ ಈ ಕಾಫಿ ಪೌಡ್ರನ್ನು ಲಿಕ್ವಿಡ್ ರೂಪದಲ್ಲಿ ಈ ಒಂದು ಬೇವಿನ ಗಿಡಕ್ಕೆ ಹಾಕೋದ್ರಿಂದ ಗಿಡದ ಎಲೆಗಳೇನಾಗಿರುತ್ತೆ, ಹೆಲ್ದಿ ಆಗುತ್ತೆ, ಚೆನ್ನಾಗಿ ಹಸಿರಾಗಿ ಬರೋದಕ್ಕೆ ಇದು ಸಹಾಯ ಮಾಡುತ್ತೆ. ನೋಡಿ, ಆ ಕಾಫಿ ಪೌಡ್ರ್ ಎಪ್ಸಮ್ ಸಾಲ್ಟ್ ನೀರನ್ನು ಹಾಕಿದ ನಂತರ ನಾನು ಸ್ವಲ್ಪ ಮತ್ತೆ ಪ್ಲೇನ್ ವಾಟರನ್ನು ಹಾಕ್ತಾಯಿದ್ದೀನಿ. ಯಾಕಂತಂದರೆ ಇದಕ್ಕೆ ಎರಡು ದಿನಗಳಿಂದ ನಾನು ನೀರನ್ನು ಹಾಕಿರಲಿಲ್ಲ. ಹಾಗಾಗಿ ಚೆನ್ನಾಗಿ ಪ್ರತಿಯೊಂದು ಮಣ್ಣಿನ ಕಣ ಏನಾಗಬೇಕು, ಹಸಿ ಆಗಬೇಕು, ಅಲ್ಲಿವರೆಗೂ ನೀರನ್ನು ಹಾಕಿ. ಆ ನಂತರ ನಿಮಗೆ ಇವತ್ತೇ ಪ್ರೂನಿಂಗ್ ಮಾಡಬೇಕು, ರೀಪಾಟ್ ಮಾಡಿದ ನಂತರ ಅಂತಂದರೆ ನೀವು ಪ್ರೂನಿಂಗ್ ಮಾಡ್ಬೋದು, ಅಥವಾ ಒಂದು 2 ದಿನ ಬಿಟ್ಟು ಗಿಡ ಸೆಟ್ ಆದ ನಂತರ ಕೂಡ ನೀವೇನು ಮಾಡ್ಬೋದು, Hard pruning ಮಾಡ್ಕೊಳ್ಬೋದು. ಇಲ್ಲ ನಮ್ಮ ಗಿಡ ಚಿಕ್ಕದಿದೆ, ನಾವು Hard pruning ಮಾಡಬಾರ್ದು ಅಂತಂದರೆ ನೀವು ಮೇಲಿನ ಸ್ವಲ್ಪ ಸ್ವಲ್ಪ ಟಿಪ್ ಕೂಡ ಪ್ರೂನಿಂಗ್ ಮಾಡಿ ಹಾಗೆ ಬಿಡ್ಬೋದು. ಆದರೆ ಬೀಜಗಳು ತುಂಬ ಇದ್ದರೆ ಬೀಜಗಳನ್ನು ಬಿಡಬೇಡಿ. ಇದರಿಂದ ಗಿಡ ಏನು ಮಾಡುತ್ತೆ ಅಂತಂದರೆ ಬೆಳೆಯೋದರ ಬದಲಾಗಿ ಕೇವಲ ಬೀಜಗಳನ್ನು ಉತ್ಪತ್ತಿ ಮಾಡೋದ್ರಲ್ಲಿ ಏನು ಮಾಡುತ್ತೆ, ಇದು ತನ್ನ ಒಂದು ಫೋಕಸನ್ನು ಕೊಡುತ್ತೆ. ಹಾಗಾಗಿ ನಾನು ಇಲ್ಲೇನು ಮಾಡ್ತಾ ಇದ್ದೀನಿ, ಕೇವಲ ಒಂದು ಬಂಚ್ ಮಾತ್ರ ಬೀಜವನ್ನು ಇಡ್ತಾ ಇದ್ದೀನಿ. ನನ್ನ ಪ್ರಕಾರ ಇದೇನು ಬೀಜ ಅಷ್ಟೊಂದು ಮುಂದೆ ದೊಡ್ಡ ಬೀಜಗಳಾಗಿ ಕನ್ವರ್ಟ್ ಆಗಲ್ಲ, ಆದರೆ ನೋಡೋಣ ಅಂತ ಬಿಡ್ತಾ ಇದ್ದೀನಿ. ಆ ನಂತರ ಎಲ್ಲ ಉದ್ದಕ್ಕೆ ಹೋಗಿರುವಂಥ ಬ್ರಾಂಚನ್ನು ಕಟ್ ಮಾಡ್ತಾ ಇದ್ದೀನಿ. ಈ ಒಂದು ಕಟ್ ಮಾಡಿರುವಂಥ ಕರಿಬೇವಿನ ಬ್ರಾಂಚಸನ್ನು, ಈ ಒಂದು ಟೊಂಗೆಗಳನ್ನು ನೀವೇನು ಮಾಡ್ಬೋದು, ಪ್ರೂನಿಂಗ್ ಮಾಡಿ ಅದರಲ್ಲಿರುವಂಥ ಎಲೆಗಳನ್ನು ತೆಗೆದು ಕೊಕೊಪೀಟ್ ಹಾಗೂ ಸ್ವಲ್ಪ ಮಣ್ಣು ಮತ್ತು ಕಂಪೋಸ್ಟ್ ಹಾಕಿ ಇದರ ಕಟಿಂಗ್ಸ್ಗಳನ್ನು ಕೂಡ ನೀವೇನು ಮಾಡ್ಬೋದು, ಇವಾಗ ಬೆಳೆಸ್ಕೊಳ್ಬೋದು. ಇದರಿಂದ ಇವಾಗ ಗ್ರೋತ್ ಪೀರಿಯಡ್ ಇರೋದ್ರಿಂದ ತುಂಬ ಚೆನ್ನಾಗಿ ಈ ಕಟಿಂಗ್ಸ್ ಕೂಡ ಬೆಳೆಯುತ್ತೆ. ಇದಾದ ನಂತರ ಇನ್ನೊಂದೇನು ಅಂತಂದರೆ, ನಮ್ಮ ಗಿಡ ಚಿಕ್ಕದಿದೆ, ನಾವು ಅದನ್ನು ಪ್ರೂನಿಂಗ್ ಮಾಡಬೇಕಾ ಅಥವಾ ರೀಪಾಟ್ ಮಾಡಬೇಕಾ ಅನ್ನೋದಾದರೆ, ಗಿಡ ತುಂಬ ಚಿಕ್ಕದಿದ್ದರೆ ಯಾವುದೇ ರೀತಿ ರೀಪಾಟಿಂಗ್ ಮಾಡಬೇಡಿ. ಅಥವಾ ನೀವು ಮಾಡಲೇಬೇಕು, ಗಿಡ ಮುಂದೆ ಚೆನ್ನಾಗಿ ಬೆಳೆಯಲ್ಲ ಅಂತ ನಿಮಗೆ ಏನಾದರೂ ಅನ್ನಿಸ್ತಾ ಇದ್ದರೆ ನೀವೇನು ಮಾಡಿ, ಅದಕ್ಕಿಂತ ಒಂದು 2 ಇಂಚಿನ ಪಾಟ್ ಸ್ವಲ್ಪ ದೊಡ್ಡದು ತೊಗೊಂಡ್ಬಿಟ್ಟು ಅದು ಹೇಗಿದೆಯೋ ಅದೇ ರೀತಿ ಎಬ್ಬಿಸ್ಬಿಟ್ಟು ಆ ಪಾಟಲ್ಲಿ ನೀವೇನು ಮಾಡಿ ಸ್ವಲ್ಪ ಕಂಪೋಸ್ಟ್ ಹಾಗೂ ಬೇವಿನ ಹಿಂಡಿಯನ್ನು ಹಾಕಿ ರೀಪಾಟಿಂಗ್ ಕೂಡ ಮಾಡ್ಕೊಳ್ಬೋದು.
ಮುಖ್ಯವಾಗಿ ಇನ್ನೊಂದು ವಿಷಯ ಏನು ಗಮನಿಸಬೇಕು ಅಂತಂದರೆ, ಈ ರೀತಿ ಹಾರ್ಡ್ ಪ್ರೂನಿಂಗ್ ಹಾಗೂ ಶಿಫ್ಟಿಂಗ್ ಮಾಡಿದ ನಂತರ ಗಿಡವನ್ನು ಒಂದು 4ರಿಂದ 5 ದಿನಗಳವರೆಗೆ ಅಥವಾ ಮಿನಿಮಮ್ ಒಂದು ವಾರ ಏನು ಮಾಡಿ ಇದನ್ನು ನೆರಳಲ್ಲಿಡಿ. ಒಂದು 4-5 ದಿನ ಆದ ನಂತರ ಸ್ವಲ್ಪ ಬಿಸಿಲಿಗೆ ಅಂತಂದರೆ ಸೆಮಿ ಶೇಡ್ನಲ್ಲಿ ಶಿಫ್ಟ್ ಮಾಡಿ. ಇದರಲ್ಲಿ ಸ್ವಲ್ಪ ಸ್ವಲ್ಪ ಚಿಗುರು ಬರ್ತಾ ಇದೆ ಅಂತಂದರೆ ನೀವೇನು ಮಾಡ್ಬೋದು, ದಿನಕ್ಕೆ 2 ಗಂಟೆಗಳ ಕಾಲ ಬಿಸಿಲಿನಲ್ಲಿಡಿ. ಚೆನ್ನಾಗಿ ಗಿಡ ಸೆಟ್ ಆಗಿದೆ, ಇದರಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ ಅಂತಂದಾಗ ನೀವೇನು ಮಾಡ್ಬೋದು, 4ರಿಂದ 5 ಗಂಟೆಗಳ ಬಿಸಿಲಿಗೆ ನಂತರ ಫುಲ್ ಡೇ ಸನ್ಲೈಟಲ್ಲಿ ನೀವು ಗಿಡಗಳನ್ನು ಇಟ್ಕೊಳ್ಬೋದು. ಸೊ ಫ್ರೆಂಡ್ಸ್, ನೋಡೋದ್ರಲ್ಲ ಯಾವ ರೀತಿ ಕರಿಬೇವಿನ ಗಿಡವನ್ನು ಹಾರ್ಡ್ ಪ್ರೂನಿಂಗ್ ಮಾಡಬೇಕು, ರೂಟ್ ಬೌಂಡ್ ಆಗಿದ್ದರೆ ಯಾವ ರೀತಿ ಅದನ್ನು ಟ್ರೀಟ್ಮೆಂಟ್ ಮಾಡಬೇಕು, ರೀಪಾಟಿಂಗ್ ಯಾವ ರೀತಿ ಮಾಡಬೇಕು, ಕಟಿಂಗ್ಸ್ಗಳನ್ನು ಕೂಡ ಯಾವ ರೀತಿ ಬೆಳೆಸಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದ್ದರೆ ಲೈಕ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. Bye, take care, happy gardening.